ಇಅ್'ತಿಕಾಫ್ ಎಂದರೆ ಏನು, ಇಅ್'ತಿಕಾಫಿನ ಶ್ರೇಷ್ಠತೆ ಏನು, ಅದರ ಪ್ರತಿಫಲ ಏನು, ಇನ್ಶಾ ಅಲ್ಲಾಹ್ ತಿಳಿದುಕೊಳ್ಳೋಣ. ಇಅ್'ತಿಕಾಫ್ ಎಂದರೆ ಅಲ್ಲಾಹನ ಸಂಪ್ರೀತಿಗಾಗಿ ಮಸ್ಜಿದಿಯಲ್ಲಿ ತಂಗುವುದು ಇಅ್'ತಿಕಾಫ್ ಆಗಿದೆ. ಪ್ರಿಯ ಸಹೋದರರೇ, ಇಅ್'ತಿಕಾಫ್ ಅಲ್ಲಾಹನ ಸಾಮೀಪ್ಯವನ್ನು ಪಡೆಯುವ ಸಲುವಾಗಿ ಮಸೀದಿಯಲ್ಲಿ ನಿರ್ದಿಷ್ಟ ಪ್ರದೇಶದಲ್ಲಿ ನಿರ್ದಿಷ್ಟ ದಿನಗಳವರೆಗೂ ಮಸೀದಿಯಲ್ಲಿ ಕೂರುವುದು ಇಅ್'ತಿಕಾಫ್ ಆಗಿದೆ. ರಮದಾನಿನ ಕೊನೆಯ 10ರಲ್ಲಿ ಇಅ್'ತಿಕಾಫ್ ನಿರ್ವಹಿಸಬೇಕು. ಇದು ಸುನ್ನತಾಗಿದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ರಮದಾನಿನ ಕೊನೆಯ 10ರಲ್ಲಿ ಇಅ್'ತಿಕಾಫ್ ಮಾಡುತ್ತಿದ್ದರು. ಹಜ್ರತ್ ಆಯಿಷಾ ಸಿದ್ದೀಕಾ ರದಿಯಲ್ಲಾಹು ಅನ್ಹಾರವರಿಂದ ವರದಿ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ರಮದಾನಿನ ಕೊನೆಯ 10ರಲ್ಲಿ ಇಅ್'ತಿಕಾಫ್ ಕೂರುತ್ತಿದ್ದರು. ರಮದಾನಿನ ಕೊನೆಯ 10ರಲ್ಲಿ ಲೈಲತುಲ್ ಕದ್ರನ್ನು ನಿರೀಕ್ಷಿಸಿ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ತಮ್ಮ ವಫಾತಿನವರೆಗೂ ರಮದಾನಿನ ಕೊನೆಯ 10ರಲ್ಲಿ ಇಅ್'ತಿಕಾಫ್ ಮಾಡುತ್ತಿದ್ದರು. ಒಂದು ವರ್ಷ ಯಾತ್ರೆಯಲ್ಲಿದ್ದ ಕಾರಣ ಇಅ್'ತಿಕಾಫ್ ಕೂರುವುದಕ್ಕೆ ಆಗಲಿಲ್ಲ. ಮುಂದಿನ ವರ್ಷ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು 20 ದಿನ ಇಅ್'ತಿಕಾಫ್ ಮಾಡಿದರು. ಸಹೋದರರೇ, ರಮದಾನಿನಲ್ಲಿ 10 ದಿನ ಇಅ್'ತಿಕಾಫ್ ಮಾಡಿದರೆ 2 ಹಜ್ ಮತ್ತು 2 ಉಮ್ರಗಳ ಪ್ರತಿಫಲವಿದೆ. ಹಜ್ರತ್ ಅಲಿ ರದಿಯಲ್ಲಾಹು ಅನ್ಹುರವರಿಂದ ವರದಿ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಯಾರಾದರೂ ರಮದಾನಿನಲ್ಲಿ ಇಅ್'ತಿಕಾಫ್ ಮಾಡಿದರೆ ಅವನು 2 ಹಜ್ ಮತ್ತು 2 ಉಮ್ರಾ ನಿರ್ವಹಿಸಿದಂತೆ. ಹಜ್ರತ್ ಆಯಿಷಾ ಸಿದ್ದೀಕಾ ರದಿಯಲ್ಲಾಹು ಅನ್ಹಾರವರಿಂದ ವರದಿ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಯಾರು ಈಮಾನಿನೊಂದಿಗೆ ಪ್ರತಿಫಲ ಪಡೆಯುವುದಕ್ಕೆ ಇಅ್'ತಿಕಾಫ್ ಮಾಡುತ್ತಾರೋ ಅವನ ಗತಕಾಲದ ಪಾಪಗಳನ್ನು ಕ್ಷಮಿಸಲಾಗುತ್ತದೆ. ಪ್ರಿಯ ಸಹೋದರರೇ, ಆದ್ದರಿಂದ ನಾವು ನಮ್ಮಿಂದ ಸಾಧ್ಯವಾದರೆ ಪ್ರತಿ ವರ್ಷ ಇಅ್'ತಿಕಾಫ್ ಮಾಡಬೇಕು. ಇಲ್ಲದಿದ್ದರೆ ಜೀವನದಲ್ಲಿ ಒಮ್ಮೆಯಾದರೂ ರಮದಾನಿನ ಕೊನೆಯ 10ರಲ್ಲಿ ಇಅ್'ತಿಕಾಫ್ ಮಾಡಬೇಕು. ಮಸೀದಿಯಲ್ಲಿ ತಂಗಬೇಕು. ಮಸೀದಿಯಲ್ಲಿ ತಂಗುವುದು ಬಹಳ ಪುಣ್ಯದ ಕಾರ್ಯವಾಗಿದೆ. ಮಸೀದಿಯಲ್ಲಿ ಇಅ್'ತಿಕಾಫ್ ಮಾಡಿ ಇಹಲೋಕದ ಚಿಂತೆಯನ್ನು ಬಿಟ್ಟು ಮಸೀದಿಯಲ್ಲಿ ಕುಳಿತುಕೊಂಡು ಪರಲೋಕದ ಸಿದ್ಧತೆಯನ್ನು ಮಾಡಬೇಕು. ಇದರಿಂದ ಅಲ್ಲಾಹ ತಬಾರಕ್ ವ ತಆಲಾನ ಸಂಪ್ರೀತಿ ಪಡೆಯಬಹುದು. ಆದ್ದರಿಂದ ಪ್ರಿಯ ಸಹೋದರರೇ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ರಮದಾನಿನ ಕೊನೆಯ 10ರಲ್ಲಿ ಇಅ್'ತಿಕಾಫ್ ಮಾಡುತ್ತಿದ್ದರು. ಇದು ಸುನ್ನತಾಗಿದೆ. ನಾವು ಸಹ ರಮದಾನಿನ ಕೊನೆಯ 10ರಲ್ಲಿ ಇಅ್'ತಿಕಾಫ್ ಮಾಡಬೇಕು. 10 ದಿನ ಇಲ್ಲದಿದ್ದರೂ ನಾವು 3 ದಿನವಾದರೂ ಇಅ್'ತಿಕಾಫ್ ಮಾಡಬೇಕು. 3 ದಿನ ಸಾಧ್ಯವಾಗದಿದ್ದರೆ ಒಂದು ದಿನವಾದರೂ ನಾವು ಇಅ್'ತಿಕಾಫ್ ನಿರ್ವಹಿಸಬೇಕು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಇಅ್'ತಿಕಾಫ್ ಮಾಡುವುದಕ್ಕೆ ಕಾರಣವೇನೆಂದರೆ, ಅವರು ಲೈಲತುಲ್ ಕದ್ರ್, ಕದ್ರಿನ ರಾತ್ರಿಯನ್ನು ಆ ಒಂದು ರಮದಾನಿನ ಕೊನೆಯ 10ರಲ್ಲಿ ಹುಡುಕುತ್ತಿದ್ದರು. ಅದರಲ್ಲಿ ಬೆಸರಾತ್ರಿಗಳಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಲೈಲತುಲ್ ಕದ್ರನ್ನು ಹುಡುಕಿ ಎಂದು ಹೇಳಿದ್ದಾರೆ. ಆದ್ದರಿಂದ ಪ್ರಿಯ ಸಹೋದರರೇ, ಸಾಧ್ಯವಾದರೆ ನಾವು ಸಹ ಇಅ್'ತಿಕಾಫ್ ಮಾಡಬೇಕು. ಇಅ್'ತಿಕಾಫ್ ಮಾಡುವುದು ಇದು ಅಂಬಿಯಾಗಳ ಸುನ್ನತಾಗಿದೆ. ಹಿಂದಿನ ಉಮ್ಮತಿಗಳಿಗೂ ಸಹ ಅಲ್ಲಾಹ ತಬಾರಕ್ ವತಾಲ ಇಅ್'ತಿಕಾಫ್ ಮಾಡುವ ಆಜ್ಞೆಯನ್ನು ನೀಡಿದ್ದ. ಪ್ರಿಯ ಸಹೋದರರೇ, ಇಅ್'ತಿಕಾಫ್ ಮಾಡುವುದು ಸುನ್ನತೆ ಮುಅಕ್ಕದ ಆಗಿದೆ. ಒಂದು ಊರಲ್ಲಿ ಅಥವಾ ಒಂದು ಮಸ್ಜಿದಿಯಲ್ಲಿ ಕನಿಷ್ಠ ಪಕ್ಷ ಒಬ್ಬರಾದರೂ ಇಅ್'ತಿಕಾಫ್ ಮಾಡಬೇಕು. ಏಕೆಂದರೆ ಇದು ಎಲ್ಲರ ಮೇಲೆ ಬಾಧ್ಯತೆ ಇರುತ್ತದೆ. ಒಬ್ಬರು ಅಥವಾ ಕೆಲವರು ಇಅ್'ತಿಕಾಫ್ ನಿರ್ವಹಿಸಿದರೆ ಎಲ್ಲರ ಮೇಲೆ ಬಾಧ್ಯತೆಯು ಮುಗಿದು ಹೋಗುತ್ತದೆ. ಆದ್ದರಿಂದ ಮಸೀದಿಯಲ್ಲಿ ಒಬ್ಬರಾದರೂ ಅಥವಾ ಇಬ್ಬರು ಕನಿಷ್ಠ ಪಕ್ಷ ನಾವು ಇಅ್'ತಿಕಾಫ್ ಮಾಡಬೇಕು. ಇಲ್ಲದಿದ್ದರೆ ಎಲ್ಲರೂ ಪಾಪಿಗಳು ಆಗುತ್ತೇವೆ.